ಕಂಡೀಷನ್ ಅಪ್ಲೈ ಮಾಡ್ತಾರೆ.
ಈಗ ಒಂದು ಹದಿನೈದು ದಿವಸಕ್ಕೆ ಮುಂಚೆ ಸುಪ್ರೀಂ ಕೋರ್ಟಲ್ಲಿ ಜಡ್ಜಸ್ ಅವರು ಏನು ಮಾತಾಡಿದ್ರು ಅಂತ ನಾವೆಲ್ಲ ಪತ್ರಿಕೆಗಳಲ್ಲಿ ನೋಡಿದ್ವಿ. ಅದನ್ನು ನೋಡಿದ ಮೇಲೆ ರದ್ದು ಮಾಡ್ತಾರೆ ಅಂತಲೇ ನಮಗೂ ಕೂಡ ಅನಿಸಿತ್ತು. ತಪ್ಪು ಮಾಡಿದ್ದಾರೆ ಹೈಕೋರ್ಟು ಅಂತ ಸುಪ್ರೀಂ ಕೋರ್ಟ್ ಜಡ್ಜು ನೇರವಾಗೇ ಹೇಳಿದರು. ಇದು ಕೋರ್ಟ್ ತೀರ್ಮಾನ ಅಲ್ವಾ, ಅದ್ರ ಬಗ್ಗೆ ನಾವು ಹೆಚ್ಚು ಮಾತಾಡೋದು ಸೂಕ್ತ ಅಲ್ಲ.
ಜೈಲುಗಳಲ್ಲಿ ಒಂದು ವೇಳೆ ಒಂದು ಒಂದು ಸಿಗರೇಟ್ ಸೇದುವಂಥ ಫೋಟೋ ಎಲ್ಲ ವೈರಲ್ ಆಗಿದೆ ಸರ್, ಅಂಥ ಫೋಟೋಗಳು ಕಂಡು ಬಂದರೆ ಬೇರೆ ಕ್ರಮ ಸಹ ಎಚ್ಚರಿಕೆ
ಈಗ ಜೈಲುಗಳಲ್ಲಿ ಇನ್ನೂ ಸಾಕಷ್ಟು ಸುಧಾರಣೆ ಆಗಬೇಕು.
ಜೈಲು
ಜೈಲುಗಳಲ್ಲಿ ಮೊಬೈಲಲ್ಲಿ ಫೋನ್ ಮಾತಾ ಫೋನ್ ಮಾತಾಡೋದು, ಮತ್ತು ಸ ಇನ್ನೂ ಅನೇಕ ಲೋಪದೋಷಗಳೆಲ್ಲ ಇದೆ. ಒಳ್ಳೆ ದಕ್ಷ ಅಧಿಕಾರಿಗಳನ್ನ ಹಾಕಿದಂಥ ಸಂದರ್ಭದಲ್ಲಿ ಸ್ವಲ್ಪ ಚೆನ್ನಾಗಿರುತ್ತೆ. ಸ್ವಲ್ಪ ಸಡಿಲ ಬಿಟ್ಟರೆ ಏನಾಗುತ್ತೆ, ಇದೆಲ್ಲ ಆಗುತ್ತೆ. ಅದಕ್ಕೆ ನಾನು ಗೃಹ ಮಂತ್ರಿ ಆಗಿದ್ದನಲ್ವ, ಅದಕ್ಕೆ ಒಳ್ಳೆ ಸ್ಟ್ರಿಕ್ಟ್ ಆಫೀಸರ್ಸ್ನ ಜೈಲಿಗೆ ಹಾಕಿ ಸಾಕಷ್ಟು ಸುಧಾರಣೆ ಆಗುತ್ತೆ.
ಸರ್, ನಾಳೆಯಿಂದ ಧಾರ್ಮಿಕ ದತ್ತಿ ಇಲಾಖೆ ದೇವಾಲಯಗಳಲ್ಲಿ ಪ್ಲಾಸ್ಟಿಕ್ ಕಡ್ಡಾಯ.
ಪ್ಲಾಸ್ಟಿಕ್ಕು ಹದಿನೈದನೇ ತಾರೀಕಿಂದ ನಮ್ಮ ಮುಜರಾಯಿ ದೇವಸ್ಥಾನಗಳಲ್ಲಿ ಬಳಸ್.